ಬೆಳಿಗ್ಗೆ ಟ್ವೀಟ್ ಮೂಲಕ ಸಿಎಂ ಘೋಷಣೆ, ಅದ್ರ ಬೆನ್ನಲ್ಲೇ ಉದ್ಯಮಿಗಳ ವಿರೋಧ. ಮೊದಲ ಟ್ವೀಟ್ ಅನ್ನು ಅಳಿಸಿ ಇನ್ನೊಂದು ಪೋಸ್ಟ್ ಹಾಕಿದ ಸಿಎಂ. ರಾತ್ರಿಯ ವೇಳೆಗೆ ಅದಕ್ಕೂ ಸರ್ಕಾರದಿಂದ ತಾತ್ಕಾಲಿಕ ತಡೆ. ಇದು ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕುರಿತ ಮಸೂದೆ ಒಂದೇ ದಿನದಲ್ಲಿ ಸದ್ದು ಮಾಡಿ ಸುದ್ದಿಯಾಗಿ ಕಡೆಗೆ ಮತ್ತದೇ 3.5 ದಶಕಗಳಿಗೂ ಹಳೆಯ ಚಿಪ್ಪಿನೊಳಗೆ ಸೇರ್ಕೊಂಡಂತ ಕಥೆ ಇದು. ಕನ್ನಡಿಗರಿಗೆ ಕರ್ನಾಟಕದಲ್ಲೇ ಮೀಸಲಾತಿ ಕೊಡೋದಕ್ಕೆ ಸವಾಲು ಎದುರಾಗಿರುವಂತಹ ಈ ವಿಷಯದ ಬಗ್ಗೆ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಡಿ. ಸ್ವತಂತ್ರ ನಿರ್ಭೀತ ಪತ್ರಿಕೋದ್ಯಮಕ್ಕೆ ನೀವು ಉಚಿತವಾಗಿ ಸುಲಭವಾಗಿ ನೀಡಬಹುದಾದಂತಹ ಬೆಂಬಲ ಇದು. ಈಗ ವಿಷಯಕ್ಕೆ ಬರೋಣ. ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅನ್ನುವಂಥ ವಿಚಾರದಲ್ಲಿ ಕಡೆಗೂ ಕರ್ನಾಟಕ ಸರ್ಕಾರ ಖಾಸಗಿ ಅವರ ಒತ್ತಡಕ್ಕೆ ಮಣಿತ ಸಾಫ್ಟ್ವೇರ್ನವರ ಅಷ್ಟೊಂದು ಸಾಫ್ಟ್ ಅಲ್ಲದ ಬೆದರಿಕೆಗೆ ತತ್ತರಗೊಂಡಿದೆಯಾ? ಸಂಪುಟ ಸಭೆಯಲ್ಲೇ ಸಮ್ಮತಿಸಲಾಗಿದ್ದಂತಹ ವಿಧೇಯಕಕ್ಕೆ ವಿಧಾನಸಭೆಯಲ್ಲೇ ಅಂಗೀಕಾರ ನೀಡೋದಕ್ಕೆ ತಯಾರಾಗಿದ್ದಂತಹ ಸರ್ಕಾರ ಈಗ ತಾತ್ಕಾಲಿಕ ತಡೆಯನ್ನ ನೀಡಿದೆ. ಅಲ್ಲಿಗೆ ಕನ್ನಡಿಗರು ಕನ್ನಡದ ನೆಲದಲ್ಲಿ ಉದ್ಯೋಗ ವಂಚಿತರಾಗೋದನ್ನ ತಪ್ಪಿಸಬೇಕು ಅನ್ನುವಂಥ ಸಿದ್ದರಾಮಯ್ಯ ಸರ್ಕಾರದ ಆಶಯ ಬಲ ಕಳೆದುಕೊಂಡಿದೆಯಾ? ಕನ್ನಡಿಗರ ಹಿತ ಕಾಯೋದು ನಮ್ಮ ಆದ್ಯತೆ ಅಂತ ಹೇಳಿದ್ದವರು ಉದ್ಯಮಿಗಳ ಹಿತ ನೋಡುವಂತ ಹೆಜ್ಜೆಯನ್ನ ತೆಗೆದುಕೊಂಡ್ರ? ಹಾಗಾದ್ರೆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅನ್ನೋದು ಮಾತಿನ ಹಂತದಲ್ಲಿ, ಚರ್ಚೆ ಹಂತದಲ್ಲಿ ಉಳಿದು ಹೋಗುತ್ತಾ? ಇಲ್ಲಿ ಇನ್ನೂ ಒಂದು ವಿಷಯ ಇದೆ. ಸರ್ಕಾರ ಮಸೂದೆಯನ್ನ ಅಂಗೀಕರಿಸಿದ್ರು ಕೂಡ ಅದು ನ್ಯಾಯಾಲಯದಲ್ಲಿ ನಿಲ್ತಾ ಇರ್ಲಿಲ್ವಾ? ಅದಕ್ಕೆ ತಕ್ಕಂತ ಯಾವ ಸಿದ್ಧತೆಯನ್ನು ಕೂಡ ಸರ್ಕಾರ ಮಾಡ್ಕೊಂಡಿರ್ಲಿಲ್ವಾ? ಯಾಕೆ ಸರ್ಕಾರ ಇದೆಲ್ಲದರ ಸಾಧ್ಯಾಸಾಧ್ಯತೆ ಬಗ್ಗೆ ವಿವೇಚಿಸದೆ ದಿಢೀರ್ ಅಂತಾನೆ ಕನ್ನಡಿಗರಿಗೆ ಮೀಸಲಾತಿ ಒದಗಿಸುವಂತ ಮಸೂದೆಯನ್ನ ಮಾಡ್ತು? ಯಾಕೆ ಬರೀ ಸುದ್ದಿಯನ್ನ ಮಾಡಿ ಒಂದೇ ದಿನದಲ್ಲೇ ಹಿಂಜರಿಯೋ ಹಾಗಾಯ್ತು? ಮುಂದಿನ ಸಂಪುಟ ಸಭೆಯಲ್ಲಾದ್ರೂ ಅದು ಚರ್ಚೆಗೆ ಬರುತ್ತೆ, ಬೇರೆ ಸ್ವರೂಪದಲ್ಲಾದ್ರೂ ಅಸೆಂಬ್ಲಿಯಲ್ಲಿ ಪಾಸ್ ಆಗುತ್ತೆ ಅನ್ನೋದಕ್ಕೇನಾದ್ರೂ ಖಾತ್ರಿ ಇದೆಯಾ? ಅಂತೂ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅನ್ನೋದು ಮತ್ತೊಮ್ಮೆ ನೆನೆಗುದಿಗೆ ಬಿದ್ದಾಗಿದೆ. ಬೆಳಿಗ್ಗೆ ಶುಭ ಸುದ್ದಿಯಿಂದ ಶುರುವಾಗಿ ಇಳಿ ಸಂಜೆ ಆಗುವಾಗ ಅದಿಲ್ವಂತೆ ಅನ್ನುವಲ್ಲಿಗೆ ಮುಗಿದು ಹೋಯ್ತು. ರಾಜ್ಯದಲ್ಲಿರುವಂತಹ ಖಾಸಗಿ ಕೈಗಾರಿಕೆಗಳು ಹಾಗೂ ಇತರ ಕಂಪನಿಗಳ ಆಡಳಿತಾತ್ಮಕ ಹುದ್ದೆಗಳಲ್ಲಿ ಕನ್ನಡಿಗರಿಗೆ 50% ಹಾಗೂ ಆಡಳಿತಾತ್ಮಕವಲ್ಲದ ಹುದ್ದೆಗಳಲ್ಲಿ 75% ಮೀಸಲಾತಿ ನಿಗದಿಪಡಿಸುವಂತಹ ಕರಡು ಮಸೂದೆಗೆ ಸರ್ಕಾರ ತಾತ್ಕಾಲಿಕ ತಡೆಯನ್ನ ನೀಡಿದೆ. ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿ ಇನ್ನೇನು ಇವತ್ತು ಮಸೂದೆ ಮಂಡಿಸಬೇಕು ಅಂತಿದ್ದಂತಹ ಸರ್ಕಾರ ಒಂದೇ ದಿನದಲ್ಲಿ ಅದನ್ನ ಬದಿಗೆ ಸರಿಸ್ಬಿಟ್ಟಿದೆ. ಮತ್ತಷ್ಟು ಚರ್ಚೆಯನ್ನ ನಡೆಸಿ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಅಂತ ಮುಖ್ಯಮಂತ್ರಿ ಕಚೇರಿಯಿಂದ ಅಧಿಕೃತ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಮಂಡನೆಗೆ ನಿಗದಿಯಾಗಿದ್ದಂತಹ ಮಸೂದೆಯ ಬಗ್ಗೆ ಈಗ ಅದಿನ್ನೂ ಸಿದ್ಧತೆಯ ಹಂತದಲ್ಲಿದೆ. ಮುಂದಿನ ಸಂಪುಟ ಸಭೆಯಲ್ಲಿ ಸಮಗ್ರವಾಗಿ ಚರ್ಚೆ ಮಾಡಿ ಅಂತಿಮ ನಿರ್ಣಯವನ್ನು ಕೈಗೊಳ್ಳಲಾಗುವುದು ಅಂತ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ. ಅಲ್ಲಿಗೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯ ಪ್ರಸ್ತಾಪ ಮತ್ತೊಮ್ಮೆ ನೆಲೆ ಕಾಣಲಾರ್ದ ಹಾಗಾಯ್ತಾ? ಅಲ್ಲಿಗೆ ಉದ್ಯಮಿಗಳ ಆಕ್ಷೇಪದ ನಡುವೆಯೂ ಮಸೂದೆಯನ್ನು ಬಲವಾಗಿ ಸಮರ್ಥಿಸಿಕೊಂಡಿದ್ದಂತಹ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ವಾದವು ಕೂಡ ಹಿಂದಕ್ಕೆ ಸರಿದೋಯ್ತ. ಹಾಗೆ ನೋಡಿದ್ರೆ ರಾಜ್ಯದಲ್ಲಿನ ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಮೀಸಲಾತಿಯ ಬಗ್ಗೆ ಸರ್ಕಾರ ಮಸೂದೆ ಮಂಡಿಸೋದಿಕ್ ಮುಂದಾಗಿದೆ ಅನ್ನೋದ್ರ ಘೋಷಣೆಯ ಬೆನ್ನಲ್ಲೇ ಅದು ಮಂಡನೆಯಾಗೋದ್ರ ಬಗ್ಗೆ ಅನುಮಾನಗಳು ಕೂಡ ಎದ್ದಿದ್ವು.
ಉದ್ಯಮ ವಲಯದ ವಿರೋಧ ಈ ವಿಚಾರದಲ್ಲಿ ಸರ್ಕಾರವನ್ನ ಪ್ರಭಾವಿಸಲಿದೆಯಾ ಅನ್ನುವಂಥ ಪ್ರಶ್ನೆಯೂ ಕೂಡ ಎದುರಾಗಿತ್ತು. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು 100% ಮೀಸಲಾತಿ ಅನ್ನುವಂತಹ ಟ್ವೀಟ್ ಅನ್ನ ಕೆಲವೇ ಗಂಟೆಗಳಲ್ಲಿ ಅಳಿಸಿ ಹಾಕಿ ಬದಲಿ ಪೋಸ್ಟ್ ಹಾಕಿದ್ರು. ಅದು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಮಸೂದೆಯ ವಿಚಾರವಾಗಿ ಬುಧವಾರ ಆದಂತಹ ಸದ್ದುಗದ್ದಲಗಳನ್ನ ಇಲ್ಲಿ ಒಮ್ಮೆ ಗಮನಿಸೋಣ. ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ನೀಡಬೇಕು ಅನ್ನೋದು 37 ವರ್ಷಗಳಷ್ಟು ಹಿಂದಿನ ಪ್ರಸ್ತಾಪ ಮತ್ತು ಆ ಪ್ರಸ್ತಾಪವನ್ನ ಮುಂದಿಟ್ಟಿದ್ದು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ. 1986ರ ಡಿಸೆಂಬರ್ 20ರಂದು ಸಲ್ಲಿಕೆಯಾಗಿದ್ದಂತಹ ಆ ವರದಿ ಅನ್ವಯ ಸ್ಥಳೀಯರಿಗೆ ಉದ್ಯೋಗ ಮೀಸಲಾತಿ ಒದಗಿಸುವಂತಹ ಮಸೂದೆಗೆ ಈಗ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸಂಪುಟ ಸಭೆ ಒಪ್ಪಿತ್ತು. ಕರ್ನಾಟಕದಲ್ಲಿನ ಖಾಸಗಿ ವಲಯದ ಕಂಪನಿಗಳು, ಕಾರ್ಖಾನೆಗಳು ಹಾಗೂ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ 50% 75% ಮೀಸಲಾತಿ ಸಿಗಬೇಕು ಅನ್ನುವಂಥ ಪ್ರಸ್ತಾಪ ಅದರಲ್ಲಿತ್ತು. ಕೈಗಾರಿಕೆಗಳು, ಕಾರ್ಖಾನೆಗಳು ಮತ್ತು ಇತರ ಸಂಸ್ಥೆಗಳಲ್ಲಿ ಸ್ಥಳೀಯ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡುವಂತಹ ಕರ್ನಾಟಕ ರಾಜ್ಯ ಉದ್ಯೋಗ ಮಸೂದೆ 2024ರ ವಿಧಾನಸಭೆಯಲ್ಲಿ ಮಂಡಿಸೋದಿಕ್ಕೂ ಕೂಡ ತಯಾರಿ ನಡೆದಿತ್ತು. ಆದ್ರೆ ಮಸೂದೆಗೆ ಉದ್ಯಮಿಗಳ ವಿರೋಧ ವ್ಯಾಪಕ ಮಟ್ಟದಲ್ಲಿ ವ್ಯಕ್ತವಾಗ್ತಾ ಇದ್ದ ಹಾಗೇನೆ ಸರ್ಕಾರ ಹಿಂದೆ ಸರಿದಿದೆ ಮತ್ತು ಮಸೂದೆಗೆ ಈಗ ತಾತ್ಕಾಲಿಕವಾಗಿ ತಡೆಯನ್ನ ನೀಡಿದೆ. ಮಸೂದೆಯಲ್ಲಿ ಏನೆಲ್ಲ ಪ್ರಸ್ತಾಪಗಳಿದ್ವು? ಮೊದಲನೇದಾಗಿ, ಕರ್ನಾಟಕದಲ್ಲಿ ಖಾಸಗಿ ವಲಯದ ಕಂಪನಿಗಳು, ಕಾರ್ಖಾನೆಗಳು ಹಾಗೂ ಸಂಸ್ಥೆಗಳ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ 50% 75%ರವರೆಗೆ ಮೀಸಲಾತಿಯನ್ನ ನೀಡಬೇಕು. ಎರಡನೇದಾಗಿ, ಆಡಳಿತಾತ್ಮಕ ಹುದ್ದೆಗಳಲ್ಲಿ 50% ಮತ್ತು ಆಡಳಿತೇತರ ಹುದ್ದೆಗಳಲ್ಲಿ 75% ಕನ್ನಡಿಗರಿಗೆ ಮೀಸಲಾತಿ ಸಿಗಬೇಕು. ಮೂರನೇದಾಗಿ, ಕರ್ನಾಟಕದಲ್ಲಿ ಹುಟ್ಟಿದವರು, ಕರ್ನಾಟಕದಲ್ಲಿ 15 ವರ್ಷಗಳಿಂದ ವಾಸ ಮಾಡ್ತಾ ಇರುವವರು, ಕನ್ನಡ ಭಾಷೆಯಲ್ಲಿ ಮಾತಾಡೋದಕ್ಕೆ, ಓದೋದಕ್ಕೆ ಹಾಗೂ ಬರೆಯೋದಕ್ಕೆ ಬರುವವರು ಉದ್ಯೋಗ ಮೀಸಲಾತಿಗೆ ಅರ್ಹರಾಗಿರ್ತಾರೆ. ನಾಲ್ಕನೇದಾಗಿ, SSLCಯಲ್ಲಿ ಕನ್ನಡ ಅಭ್ಯಸಿಸಿದವರು ನೋಡಲ್ ಏಜೆನ್ಸಿಗಳು ನಡೆಸುವಂತಹ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗೋದು ಕಡ್ಡಾಯ. ಅಂಥವ್ರಿಗೆ ಮಾತ್ರ ಈ ಒಂದು ಮೀಸಲಾತಿ ಸಿಗಲಿದೆ. ಇನ್ನು ಐದನೇದಾಗಿ, ಖಾಸಗಿ ವಲಯದಲ್ಲಿ ಹುದ್ದೆಗೆ ಅರ್ಹ ಅಭ್ಯರ್ಥಿ ಸಿಗದೇ ಇದ್ರೆ ಕಂಪನಿಗಳು, ಕೈಗಾರಿಕೆಗಳು ಸರ್ಕಾರ ಅಥವಾ ಇತರೆ ಸಂಸ್ಥೆಗಳ ಜೊತೆಗೆ ಸೇರಿ ಸ್ಥಳೀಯ ಅಭ್ಯರ್ಥಿಗೆ 3 ವರ್ಷದೊಳಗೆ ಕೆಲಸಕ್ಕೆ ಅಗತ್ಯವಾಗುವಂತಹ ತರಬೇತಿಯನ್ನ ನೀಡಿ ಹುದ್ದೆಯಲ್ಲಿ ಮುಂದುವರಿಸಬೇಕು. ಆರನೇದಾಗಿ, ಅಷ್ಟಾಗಿಯೂ ಕೂಡ ಯಾವುದೇ ಸ್ಥಳೀಯ ಅಭ್ಯರ್ಥಿ ಆ ಹುದ್ದೆಗೆ ಅರ್ಹತೆಯನ್ನ ಪಡೆಯದೇ ಇದ್ರೆ ಕಂಪನಿಗಳು ಮೀಸಲಾತಿ ವಿನಾಯಿತಿಗಾಗಿ ಸೂಕ್ತ ದಾಖಲೆಗಳೊಂದಿಗೆ ಸರ್ಕಾರಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಸರ್ಕಾರ ಸೂಕ್ತ ವಿಚಾರಣೆಯನ್ನ ನಡೆಸಿ ಆಡಳಿತಾತ್ಮಕ ಹುದ್ದೆಗಳಲ್ಲಿ 25% ಹಾಗೂ ಆಡಳಿತೇತರ ಹುದ್ದೆಗಳಲ್ಲಿ 50% ಮೀಸಲಾತಿಯನ್ನು ಕಡಿತಗೊಳಿಸಬಹುದು. ಇನ್ನು ಏಳನೇದು, ಉದ್ಯೋಗ ಮೀಸಲಾತಿ ಕಾನೂನನ್ನ ಏನಾದರೂ ಉಲ್ಲಂಘನೆ ಮಾಡಿದ್ರೆ ಕಂಪನಿಗಳಿಗೆ ಸರ್ಕಾರ ಭಾರಿ ಮೊತ್ತದ ದಂಡವನ್ನ ವಿಧಿಸಬಹುದು. ಆದ್ರೆ ಈ ಮಸೂದೆಗೆ ಉದ್ಯಮ ವಲಯದಿಂದ ವಿರೋಧ ವ್ಯಕ್ತವಾಯಿತು. ಸಿ ಮತ್ತು ಡಿ ವರ್ಗದ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ 100% ಮೀಸಲಾತಿ ಅಂತ ಸಿದ್ದರಾಮಯ್ಯ ತಮ್ಮ ಎಕ್ಸ್ನ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಕೆಲವೇ ಗಂಟೆಗಳಲ್ಲಿ ಅವರು ಆ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ್ರು. ಉದ್ಯಮಿಗಳ ತೀವ್ರ ವಿರೋಧದ ಬಳಿಕ ಅವರು ಬೇರೊಂದು ಟ್ವೀಟ್ ಅನ್ನ ಕೂಡ ಪೋಸ್ಟ್ ಮಾಡ್ತಾರೆ. ರಾಜ್ಯದ ಖಾಸಗಿ ಕೈಗಾರಿಕೆಗಳು ಹಾಗೂ ಇತರೆ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಆಡಳಿತಾತ್ಮಕ ಹುದ್ದೆಗಳಿಗೆ 50% ಹಾಗೂ ಆಡಳಿತಾತ್ಮಕವಲ್ಲದ ಹುದ್ದೆಗಳಿಗೆ 75% ಮೀಸಲಾತಿ ನಿಗದಿಪಡಿಸುವಂತಹ ವಿಧೇಯಕಕ್ಕೆ ಸಚಿವ ಸಂಪುಟ ಸಭೆ ಒಪ್ಪಿಗೆಯನ್ನ ನೀಡಿದೆ ಅಂತ ಬರೆದುಕೊಂಡಿದ್ರು. ಅಲ್ಲಿಗೆ ಉದ್ಯೋಗ ಮೀಸಲಾತಿ ವಿಚಾರವಾಗಿ ಸರ್ಕಾರ ನಿಲುವನ್ನು ಬದಲಿಸಿದ್ದು ಸ್ಪಷ್ಟವಾಗಿತ್ತು.
ಆಗ್ಲೇ ಉದ್ಯಮ ವಲಯದವ್ರ ಒತ್ತಡಕ್ಕೆ ಸರ್ಕಾರ ಮಣಿದ ಬಗ್ಗೆ ಅನುಮಾನಗಳು ಮೂಡಿದ್ವು. ಮೀಸಲಾತಿ ಮಸೂದೆ ಜಾರಿಗೆ ಬಂದ್ರೆ ಕಂಪನಿಗಳ ಪ್ರೊಡಕ್ಟಿವಿಟಿ ಮತ್ತು ಬೆಳವಣಿಗೆಗೆ ಹೊಡೆತ ಬೀಳಲಿದೆ ಅನ್ನುವಂಥ ತಕರಾರನ್ನ ಉದ್ಯಮ ವಲಯ ತೆಗೆದಿತ್ತು. ಹುದ್ದೆಗೆ ಅರ್ಹರಾದವರು, ಕೌಶಲ್ಯ ಹೊಂದಿದವರು ಸಿಗದೇ ಇದ್ರೆ ಅವ್ರಿಗೆ ತರಬೇತಿ ನೀಡಬೇಕಾಗಿರೋದ್ರಿಂದ ಅದು ಅನಗತ್ಯ ಹೊರೆಯಾಗಿದ್ದು ಕಂಪನಿಯ ಉತ್ಪಾದನೆ ಕುಂಠಿತಗೊಳ್ಳಲಿದೆ ಅನ್ನುವಂಥ ಆಕ್ಷೇಪಗಳು ಕೇಳಿಬಂದಿತ್ತು. ಪೂರ್ತಿ ಕನ್ನಡಿಗರಿಗೆ ಮೀಸಲಾತಿಯನ್ನ ಕಲ್ಪಿಸೋದಿದ್ರೆ ಅದಕ್ಕೆ ತಕ್ಕ ಹಾಗೆ ಸರ್ಕಾರನೇ ಅವ್ರಿಗೆ ತರಬೇತಿ ಕೊಡಲಿ, ಉನ್ನತ ಶಿಕ್ಷಣಕ್ಕೆ ಹಣ ಖರ್ಚು ಮಾಡಲಿ, ಹಾಗೆ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ವೆಚ್ಚ ಮಾಡಲಿ ಅಂತ ಇನ್ಫೋಸಿಸ್ನ ಮಾಜಿ CFO Mohan Das pi ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಕನ್ನಡದ ಪರೀಕ್ಷೆ ಪಾಸ್ ಮಾಡಿದವರಿಗೆ ಮಾತ್ರನೇ ಉದ್ಯೋಗ ಅನ್ನೋದಾದ್ರೆ ಹೆಚ್ಚಿನ ಸೌಕರ್ಯ ಇರುವಂತಹ ಹೈದರಾಬಾದ್ ಹಾಗೂ ತಮಿಳುನಾಡಿಗೆ ಕಂಪನಿಗಳು ಹೋಗ್ತವೆ, ಇಲ್ಲಿಗೆ ಬಂಡವಾಳ ಹರಿದು ಬರೋದಿಲ್ಲ ಅಂತ ಅವ್ರು ಹೇಳಿದ್ರು. ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮುಜುಂದಾರ್ ಶಾ ಇಲ್ಲಿ ಕೌಶಲ್ಯಕ್ಕೆ ಆದ್ಯತೆ, ಸ್ಥಳೀಯರಿಗೆ ಉದ್ಯೋಗ ನೀಡುವಂತಹ ಭರದಲ್ಲಿ ಕಂಪನಿಯ ಅಗ್ರಸ್ಥಾನಕ್ಕೆ ಧಕ್ಕೆ ಆಗಬಾರದು, ಕೌಶಲ್ಯವುಳ್ಳವರ ಆಯ್ಕೆಗೆ ಅವಕಾಶ ಇರಬೇಕು ಅಂತ ಹೇಳಿದ್ರು. ಅಸೋಚಾಮ್ ಅಧ್ಯಕ್ಷ RK Mishra ಇದು ಇಲ್ಲಿನ IT ಉದ್ಯಮವನ್ನು ಓಡಿಸುತ್ತೆ, ಇದೊಂದು ದೂರದೃಷ್ಟಿ ಇಲ್ಲದ ನಡೆ ಅಂತ ಟೀಕೆ ಮಾಡಿದ್ರು. ಸ್ಥಳೀಯರಿಗೆ ಉದ್ಯೋಗ ಒದಗಿಸುವಂತಹ ಸರ್ಕಾರದ ಗುರಿ ಸ್ವಾಗತಾರ್ಹವಾದರೂ ಕೂಡ ತಾಂತ್ರಿಕ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಿದ ಮತ್ತು ರಾಷ್ಟ್ರದ ಪ್ರಮುಖ ಕೈಗಾರೀಕರಣಗೊಂಡಂತಹ ರಾಜ್ಯವಾಗೋದಕ್ಕೆ ನಮಗೆ ನುರಿತ ಪ್ರತಿಭಾವಂತರ ಅಗತ್ಯ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ತನ್ನ ನಿರ್ಧಾರವನ್ನು ಮರುಪರಿಶೀಲನೆ ಮಾಡಬೇಕು ಅಂತ FKCCI ಮನವಿ ಮಾಡಿದೆ. ಆದ್ರೆ ಉದ್ಯಮ ವಲಯದ ಟೀಕೆಗೆ ಪ್ರತಿಕ್ರಿಯಿಸಿದಂತಹ DCM DK Shivakumar, ತಾಂತ್ರಿಕ ಸಮಸ್ಯೆಗಳನ್ನು ನಾವು ಅರ್ಥ ಮಾಡ್ಕೊಳ್ತೀವಿ, ತಾಂತ್ರಿಕತೆ ವಿಚಾರ ಬಂದಾಗ ಅಗತ್ಯ ಇರೋ ಕಡೆ ರಿಯಾಯಿತಿಯನ್ನ ನೀಡಲಾಗುವುದು ಅಂತ ಹೇಳಿದ್ರು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಂತೂ ಅತ್ಯಂತ ಪ್ರಬಲವಾಗಿ ಈ ಮಸೂದೆಯನ್ನ ಸಮರ್ಥನೆ ಮಾಡಿಕೊಂಡಿದ್ರು. ಕರ್ನಾಟಕದಲ್ಲಿ ಪ್ರತಿಭೆಗಳಿಲ್ಲ ಅನ್ನುವಂಥ ಮಾತಾಡೋದನ್ನ ಖಾಸಗಿ ಸಂಸ್ಥೆಗಳು ಮೊದಲು ನಿಲ್ಲಿಸಬೇಕು ಅಂತ ಲಾಡ್ ಹೇಳಿದ್ರು. ಉದ್ಯಮಗಳು ಕರ್ನಾಟಕದ ಕೈ ತಪ್ಪಬಹುದು ಅನ್ನುವಂಥ ಆತಂಕ ಇಲ್ವಾ ಅನ್ನುವಂಥ ಪ್ರಶ್ನೆಗೆ ಅವರು, ಉದ್ಯಮದವರೇನು ಇಲ್ಲಿ ಸಮಾಜ ಸೇವೆ ಮಾಡೋದಕ್ಕೆ ಬರ್ತಾ ಇಲ್ಲ, ಅವರಿಂದ ನಮಗಾಗುವಂತ ಅನುಕೂಲಕ್ಕಿಂತಲೂ ನಮ್ಮಿಂದ ಅವ್ರು ಪಡೆದುಕೊಳ್ಳೋದೇ ಹೆಚ್ಚು ಅಂತ ಹೇಳಿದ್ರು. ನಾವು ಒದಗಿಸುವಂತ ಭೂಮಿ, ನಾವು ಒದಗಿಸುವಂತ ಸೌಕರ್ಯ ಸೌಲಭ್ಯಗಳಿಗೆ ಪ್ರತಿಯಾಗಿ ನಮ್ಮವರಿಗೆ ನಾವು ಉದ್ಯೋಗ ಕೇಳ್ತಾ ಇದ್ದೀವಿ. 100ಕ್ಕೆ 100 ಕೊಡಿ ಅಂತ ನಾವೇನ್ ಕೇಳ್ತಾ ಇಲ್ಲ, ನಾವು ಕೇಳ್ತಾ ಇರೋದು ನ್ಯಾಯಯುತವಾಗಿದೆ ಅಂತ ಹೇಳಿದ್ರು. ಸರ್ಕಾರನೇ ತರಬೇತಿ ನೀಡಲಿ ಅನ್ನುವಂಥ ಮಾತಿಗೂ ಕೂಡ ಖಡಕ್ಕಾದ ಉತ್ತರವನ್ನ ಕೊಟ್ಟಿದ್ದಾರೆ ಲಾಡ್. ದಿನವೂ ಬದಲಾಗ್ತಾ ಇರುವಂತಹ ತಾಂತ್ರಿಕತೆಯಲ್ಲಿ ಯಾವ ರೀತಿಯ ಕೌಶಲ್ಯದ ಅಗತ್ಯ ಇದೆ ಅಂತ ಹೇಳ್ಬೇಕಾದವರು ಉದ್ಯಮದವರು, ಅವ್ರು ಮುಂದೆ ಬರ್ಲಿ, ಸರ್ಕಾರ ಎಲ್ಲ ನೆರವನ್ನು ಕೂಡ ನೀಡುತ್ತೆ ಅಂತ ಹೇಳಿದ್ರು. ಉದ್ಯಮಗಳು ಹೇಳ್ತಾ ಇರೋದನ್ನ ನಾವು ನಿರ್ಲಕ್ಷ್ಯ ಮಾಡೋದಿಲ್ಲ, ಆದ್ರೆ ಅವಕಾಶ ಕೊಟ್ಟು ನೋಡಿ, ಕೌಶಲ್ಯ ಇಲ್ಲದಿದ್ರೆ ತರಬೇತಿ ಕೊಡೋಣ, ನಾವು ಕೈ ಜೋಡಿಸ್ತೀವಿ, ಅರ್ಹರಾದವರನ್ನೇ ಆಯ್ಕೆ ಮಾಡ್ಕೊಳ್ಳಿ, ಅದನ್ನ ಬಿಟ್ಟು ಕೌಶಲ್ಯ ಇಲ್ಲ ಅನ್ನೋದು ಸರಿಯಲ್ಲ ಅಂತ ಲಾಡ್ ಹೇಳಿದ್ರು. ಈಗ ಇದ್ದಕ್ಕಿದ್ದ ಹಾಗೆ ಸರ್ಕಾರನೇ ಮಸೂದೆಗೆ ತಾತ್ಕಾಲಿಕ ತಡೆ ನೀಡೋದ್ರೊಂದಿಗೆ ಲಾಡ್ ಅವರ ಸಮರ್ಥನೆಯೂ ಕೂಡ ವ್ಯರ್ಥವಾಗಿ ಹೋಗಿದೆ. ಇಲ್ಲಿ ಇನ್ನೂ ಒಂದು ಮುಖ್ಯ ವಿಚಾರವನ್ನ ಗಮನಿಸಬೇಕಿದೆ. ಅದೇನೆಂದ್ರೆ, ಇಂಥದೊಂದು ಕಾನೂನನ್ನ ಸರ್ಕಾರ ತಂದ್ರೆ ಅದು ಸಂವಿಧಾನ ಬಾಹಿರ ಅಂತ ಅನ್ಸ್ಕೊಳ್ತದೆಯಾ ಅನ್ನೋದು. 2020ರಲ್ಲಿ ಹರಿಯಾಣ ಸರ್ಕಾರ ಜಾರಿಗೆ ತಂದಿದ್ದಂಥ ಇಂಥದೇ ಕಾನೂನನ್ನ ಕೋರ್ಟ್ ರದ್ದುಗೊಳಿಸಿತ್ತು. ವಾಸ ಪ್ರದೇಶದ ಆಧಾರದ ಮೇಲೆ ತಾರತಮ್ಯ ಮಾಡೋದು ಸಂವಿಧಾನ ವಿರೋಧಿ. ಉದ್ಯೋಗಗಳನ್ನ ಕೊಡೋದು ಸರ್ಕಾರದ ಜವಾಬ್ದಾರಿಯಾಗಿದ್ದು ಅದನ್ನ ಖಾಸಗಿ ಸಂಸ್ಥೆಗಳಿಗೆ ವರ್ಗಾಯಿಸಿ ಕಡ್ಡಾಯ ಮಾಡೋದು ಸಂವಿಧಾನ ವಿರೋಧಿ. ಖಾಸಗಿ ವ್ಯಕ್ತಿಗಳು ತಮಗಿಷ್ಟ ಬಂದ ಕಡೆ ಇಷ್ಟ ಬಂದಂತಹ ಉದ್ಯಮವನ್ನ ನಡೆಸಬಹುದಾಗಿದ್ದು ಈ ಹಕ್ಕಿನ ಮೇಲೆ ಸರ್ಕಾರ ನಿಯಂತ್ರಣ ತರೋದು ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಅನ್ನುವಂಥ ಅಂಶಗಳನ್ನ ಆಗ ಹರಿಯಾಣ ಹೈಕೋರ್ಟ್ ಪರಿಗಣಿಸುತ್ತೆ. ಇದೇ ಕಾರಣಕ್ಕೆ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನ ಅಧಿಕೃತವಾಗಿ ವಿಸ್ತರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಈ ಅಂಶಗಳಿಗೆ ಉತ್ತರ ಕೊಡುವಂತ ರೀತಿಯಲ್ಲಿ ಕರ್ನಾಟಕದ ಮಸೂದೆ ಯಾವುದೇ ಪ್ರತಿವಾದವನ್ನ ಹೊಂದಿದ ಹಾಗಿರ್ಲಿಲ್ಲ ಅಂತ ಇಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ವಾದ ಏನಂದ್ರೆ, ಬಂಡವಾಳ ವಲಸೆಯನ್ನು ಸ್ವಾಗತ ಮಾಡುವವರು ಕಾರ್ಮಿಕ ವಲಸೆಯನ್ನ ಹೇಗೆ ತಿರಸ್ಕರಿಸ್ತಾರೆ ಅನ್ನೋದು. ಹಾಗಾಗಿ ಸ್ಥಳೀಯರಿಗೆ ಆದ್ಯತೆ ಅನ್ನೋದು ವಲಸಿಗ ವಿರೋಧಿ ಆಗದಂತೆ ಎಚ್ಚರ ಅಗತ್ಯ. ಸಾಮಾಜಿಕ ನ್ಯಾಯದ ನೀತಿಗಳನ್ನ ಅನುಸರಿಸೋದು ಉದ್ಯಮಿಗಳ ಸಾಂವಿಧಾನಿಕ ಜವಾಬ್ದಾರಿಯೂ ಆಗಿದೆ ಅಂತ ತಾಕೀತು ಮಾಡಬಲ್ಲ ಹೋರಾಟಗಳು ಬೇಕಾಗಿದೆ. ಜೊತೆಗೆ ಕಾರ್ಪೊರೇಟ್ ಬಂಡವಾಳಶಾಹಿ ಪರ ಆರ್ಥಿಕತೆಯನ್ನ ಬದಲಿಸಿ ಸಂವಿಧಾನದ ಆಶಯಕ್ಕೆ ಒತ್ತು ಕೊಡುವಂತಹ ಆರ್ಥಿಕತೆಯನ್ನ ರೂಪಿಸುವಂತಹ ಜರೂರು ಇದೆ ಅಂತ ಹೇಳ್ತಾರೆ ವಿಶ್ಲೇಷಕ ಶಿವಸುಂದರ್ ಅವರು. ಈ ರೀತಿ ಇದು ತೀರಾ ಸರಳವಾದಂತಹ ವಿಚಾರ ಅಲ್ಲ. ಒಂದ್ ಕಡೆ ಕನ್ನಡಿಗರು ಉದ್ಯೋಗ ವಂಚಿತರಾಗಬಾರ್ದು ಅನ್ನುವಂಥ ಕಾಳಜಿಯನ್ನ ಸರ್ಕಾರ ವ್ಯಕ್ತಪಡಿಸ್ತಾ ಇರುವಾಗಲೇ IT ಕಂಪನಿಗಳಂತ ಖಾಸಗಿ ವಲಯದ ಸಂಸ್ಥೆಗಳು ಇದೇ ನೆಪವನ್ನು ಮಾಡಿ ರಾಜ್ಯದಿಂದ ಕಾಲ್ಕೀಳುವ ಮಾತಾಡ್ತಾ ಇರೋದು ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ. ಅವು ತಮ್ಮ ಲಾಭವನ್ನಷ್ಟೇ ನೋಡೋದು ಮತ್ತು ಸರ್ಕಾರಗಳು ಬಹಳ ಸಲ ಕಾರ್ಪೊರೇಟ್ ಪರ ಧೋರಣೆಗೆ ಕಟ್ಟು ಬೀಳೋದು ಸಾಮಾನ್ಯವಾಗ್ಬಿಟ್ಟಿದೆ. ಸರ್ಕಾರಗಳ ದೌರ್ಬಲ್ಯವನ್ನ ಬಹಳ ಚೆನ್ನಾಗಿಯೇ ಬಲ್ಲಂತ ಕಾರ್ಪೊರೇಟ್ ವಲಯ ಲಗಾಮನ್ನ ತನ್ನ ಕೈಯಲ್ಲೇ ಇಟ್ಕೊಳ್ಳೋದಕ್ಕೆ ನೋಡುತ್ತೆ. ಇದೇ ಕಂಪನಿಗಳು ಸರ್ಕಾರದಿಂದ ತಮಗ್ ಬೇಕಾಗಿರೋದಕ್ಕಿಂತಲೂ ಬಹಳ ಹೆಚ್ಚು ಭೂಮಿಯನ್ನ ಅಥವಾ ರಿಯಾಯಿತಿಗಳನ್ನ ಪಡೆಯುವಾಗ ಆ ಕಂಪನಿಗಳಿಗೆ ಈ ನೀತಿ ನಿಯಮ, ಸ್ಪರ್ಧಾತ್ಮಕತೆ ಇವೆಲ್ಲ ಯಾವುದೂ ಕೂಡ ನೆನಪಾಗೋದಿಲ್ಲ. ಈಗ ಮೋಹನ್ ದಾಸ್ ಪೈ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ. ಇವರೇ ಇದ್ದ ಇನ್ಫೋಸಿಸ್ ರಾಜ್ಯ ಸರ್ಕಾರದಿಂದ ತನ್ನ ಅಗತ್ಯಕ್ಕಿಂತ ಹೆಚ್ಚು ನೂರಾರು ಎಕರೆ ಭೂಮಿ ಸರ್ಕಾರದಿಂದ ಪಡೆದಿದ್ದು ದೊಡ್ಡ ಸುದ್ದಿಯಾಗಿತ್ತು. ಉದ್ಯಮಕ್ಕೆ ಪ್ರೋತ್ಸಾಹ, ಉದ್ಯೋಗ ಸೃಷ್ಟಿ, ಬೇರೆ ರಾಜ್ಯಕ್ಕೆ ಹೋಗ್ತಾರೆ ಇತ್ಯಾದಿ ಗುಮ್ಮ ಸೃಷ್ಟಿಸಿ ಇವರು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿ ತಮ್ಮ ಉದ್ದೇಶವನ್ನ ಈಡೇರಿಸಿಕೊಳ್ತಾರೆ. ಆಗ ಯಾವುದೇ ನೀತಿ ನಿಯಮಗಳ ಮಾತಾಡದೆ ಭರ್ಜರಿ ರಿಯಾಯಿತಿ ವಿನಾಯಿತಿ ಎರಡನ್ನು ಪಡೆಯುವಂತಹ ಕಂಪನಿಗಳು ಉದ್ಯೋಗ ಕೊಡುವಾಗ ಮಾತ್ರ ಸ್ವಲ್ಪ ವಿನಾಯಿತಿ ರಿಯಾಯಿತಿ ಕೊಡೋದಕ್ಕೆ ಹೇಳಿದ್ರೆ ಆಕಾಶನೇ ಕಳಚಿ ಬಿದ್ದಾಗ ಮಾತಾಡ್ತವೆ. ಇಂಥ ಸನ್ನಿವೇಶದಲ್ಲಿ ರಾಜ್ಯ ಸರ್ಕಾರ ಮಸೂದೆಗೆ ತಾತ್ಕಾಲಿಕ ತಡೆ ನೀಡಿರೋದು ಒಂದ್ ಅಧ್ಯಾಯದ ಮುಕ್ತಾಯದ ಹಾಗೇನೆ ಕಾಣಿಸ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you.